Rameshwaram cafe bomb ಸ್ಫೋಟದ ಆರೋಪಿಗಾಗಿ ಶೋಧ ನಡೀತಾ ಇದೆ. ಶಂಕಿತ ಭಯೋತ್ಪಾದಕನಿಗಾಗಿ ತುಮಕೂರಿನಲ್ಲಿ ಹುಡುಕಾಟ ನಡೀತಾ ಇದೆ. ತುಮಕೂರು ರೈಲ್ವೆ ನಿಲ್ದಾಣ, ಮಂಡಿಪೇಟೆ ಸುತ್ತಮುತ್ತ ತನಿಖೆ ನಡೀತಾ ಇದೆ. ಶಂಕಿತ ಬಾಂಬರ್ ಮಾರ್ಚ್ 1ರಂದು ತುಮಕೂರಲ್ಲಿ ಓಡಾಡಿದಂತಹ ಮಾಹಿತಿ ಆಧಾರದ ಮೇಲೆ ಒಂದಲ್ಲ ಎರಡಲ್ಲ 28 ವಾಹನಗಳಲ್ಲಿ ಎನ್ಐಎ ಮತ್ತು ಸಿಸಿಬಿ ಪೊಲೀಸರು ಆಗಮಿಸಿದ್ದಾರೆ. ಈಗಾಗಲೇ Tumakuru SP Ashok KV, DYSP Chandrashekhar ಕೂಡ ಭಾಗಿಯಾಗಿದ್ದಾರೆ ಈ ತನಿಖೆಯಲ್ಲಿ. ಶಂಕಿತ ಬಾಂಬರ್ ಮಾರ್ಚ್ 1ರಂದು ತುಮಕೂರಲ್ಲಿ ಓಡಾಟದ ಮಾಹಿತಿಯ ಆಧಾರದ ಮೇಲೆ 28 ವಾಹನಗಳಲ್ಲಿ ಎನ್ಐಎ ಅಧಿಕಾರಿಗಳು, ಸಿಸಿಬಿ ಪೊಲೀಸರು ತೆರಳಿದ್ದಾರೆ. ಸರ್ಚ್ ನಡೀತಾ ಇದೆ ಆತನಿಗಾಗಿ. ತುಮಕೂರು ರೈಲ್ವೆ ನಿಲ್ದಾಣ, ಮಂಡಿಪೇಟೆ ಸುತ್ತಮುತ್ತ ತನಿಖೆ ಪ್ರಾರಂಭ ಆಗಿದೆ. ಶಂಕಿತ ಭಯೋತ್ಪಾದಕನಿಗಾಗಿ ತುಮಕೂರಿನಲ್ಲಿ ಹುಡುಕಾಟ ನಡೀತಾ ಇದೆ. ಈತ ಮಾರ್ಚ್ 1ನೇ ತಾರೀಕಿನಂದು ತುಮಕೂರಲ್ಲಿ ಓಡಾಟದ ಮಾಹಿತಿ ಸಿಕ್ಕಿದೆ. ಆ ಒಂದು ಮಾಹಿತಿಯ ಆಧಾರದ ಮೇಲೆ ಈಗ ಆತನಿಗಾಗಿ ಹುಡುಕಾಟ ನಡೆದಿದೆ. ಅಲ್ಲೇ ಎಲ್ಲಾದ್ರೂ ಯಾರ ಮನೇಲಾದ್ರೂ ಔತ್ಕೊಂಡಿರ್ಬಹುದಾ, ಸಂಬಂಧಿಕರು ಅಲ್ಲಿ ಇಲ್ಲಿ ಎಲ್ಲಾದ್ರೂ ಇರಬಹುದಾ ಅನ್ನುವಂಥ ಒಂದಿಷ್ಟು ಕ್ಲೂಗಳ ಮೇಲೆ ಈಗ ಅಲ್ಲಿ ಅಧಿಕಾರಿಗಳು ಬೀಡ್ಬಿಟ್ಟಿದ್ದಾರೆ. ಸರಿಸುಮಾರು 28 ವಾಹನಗಳಲ್ಲಿ ತೆರಳಿದ್ದಾರೆ, ಆತನಿಗಾಗಿ ಸರ್ಚ್ ಮಾಡ್ತಿದ್ದಾರೆ. ಇವತ್ತಾನೇ ಎನ್ಐಎ ಒಂದು ಪ್ರಕಟಣೆ ಕೂಡ ಹೊರಡಿಸಿದ್ದು, ಆತನನ್ನ ಹುಡುಕಿ ಕೊಟ್ಟವರಿಗೆ 10 ಲಕ್ಷ ಬಹುಮಾನವನ್ನ ಕೂಡ ಘೋಷಣೆ ಮಾಡಿತ್ತು. ಇದರ ಬೆನ್ನಲ್ಲೇ ಈಗ ಮತ್ತೊಂದು ಡೆವಲಪ್ಮೆಂಟ್ ಆಗಿದೆ. ತುಮಕೂರು ರೈಲ್ವೆ ನಿಲ್ದಾಣ ಮತ್ತೆ ಮಂಡಿಪೇಟೆ ಸುತ್ತಮುತ್ತ ಈಗ ತನಿಖೆ ಪ್ರಾರಂಭ ಆಗಿದೆ. ಶಂಕಿತ ಬಾಂಬರ್ ಮಾರ್ಚ್ 1ನೇ ತಾರೀಕು ತುಮಕೂರಲ್ಲಿ ಓಡಾಟ ಮಾಡಿರುವಂತಹ ಮಾಹಿತಿ ಸಿಕ್ಕಿದೆ ಈಗ ಅಧಿಕಾರಿಗಳಿಗೆ. ಆ ಮಾಹಿತಿಯ ಆಧಾರದ ಮೇಲೆ 28 ವಾಹನಗಳಲ್ಲಿ ಎನ್ಐಎ ಅಧಿಕಾರಿಗಳು, ಸಿಸಿಬಿ ಪೊಲೀಸರು ತೆರಳಿದ್ದಾರೆ. ಅದ್ರ ಜೊತೆ ಜೊತೆಗೆ ತುಮಕೂರು ಎಸ್ಪಿ ಅಶೋಕ್ ಕೆವಿ ಹಾಗೇನೆ ಡಿವೈಎಸ್ಪಿ ಚಂದ್ರಶೇಖರ್ ಕೂಡ ಸಾಥ್ ಕೊಟ್ಟಿದ್ದಾರೆ. ಅವರೆಲ್ಲರೂ ಕೂಡ ಈಗ ಈ ಒಂದು ತನಿಖೆಯಲ್ಲಿ ಪಾಲ್ಗೊಂಡಿರುವಂಥದ್ದು. ಈತನಿಗಾಗಿ ಕಳೆದ 6 ದಿನಗಳಿಂದಲೂ ಕೂಡ ಎಲ್ಲ ಕಡೆ ಹುಡುಕಾಟ ಪ್ರಾರಂಭ ಆಗಿದೆ. ರಾಜ್ಯ, ಹೊರರಾಜ್ಯ ಎಲ್ಲ ಕಡೆ ಕೂಡ ಈತನ ಬಗ್ಗೆ ಹುಡುಕಾಟಕ್ಕೆ ಪ್ರಾರಂಭ ಮಾಡಲಾಗಿದೆ. ಈಗ ತುಮಕೂರಲ್ಲಿ ಆತ ಓಡಾಟ ಮಾಡಿರುವಂತಹ ಮಾಹಿತಿ ಸಿಕ್ಕಿದೆ. ಅದೇ ಮಾಹಿತಿಯ ಆಧಾರದ ಮೇಲೆ ತುಮಕೂರು ರೈಲ್ವೆ ನಿಲ್ದಾಣ, ಮಂಡಿಪೇಟೆ ಸುತ್ತಮುತ್ತ ಈಗ ಆತನಿಗಾಗಿ ಶೋಧ ನಡೀತಾ ಇದೆ. ಈಗಾಗಲೇ ಅಧಿಕಾರಿಗಳು ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಆತನಿಗಾಗಿ ಹುಡುಕಾಟ ಪ್ರಾರಂಭ ಮಾಡಿದ್ದಾರೆ. ಎಲ್ಲ ಆಯಾಮಗಳಲ್ಲಿ ಆತನನ್ನ ಹಿಡಿಯೋದಕ್ಕೆ ಈಗಾಗಲೇ ಪ್ಲಾನ್ ಮಾಡ್ಕೊಂಡಿದ್ದಾರೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.